Hi friends, welcome to Lakshmi Shivachari vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ, ಸೊ ನೆಕ್ಸ್ಟ್ ಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ಡೇ ಎಲ್ಲ ನೈಟ್ ಅಂತಲೇ ಹೇಳ್ಬೋದು. ಮಿಡ್ ನೈಟ್ ಆಗಿತ್ತು. ನನಗೆ ಫುಲ್ ಹೇಳಿದ್ನಲ್ಲ, ಹೋದಿನ ನನಗೆ ಪೇನ್ ಬರಲಿಲ್ಲ. ಸೊ ನೈಟ್ ತುಂಬ ಲೇಟ್ ಆಗಿತ್ತು ಅಂತಲೇ ಹೇಳ್ಬೋದು. 12 ಓ ಕ್ಲಾಕಿಂದನೂ ನಂಗೆ ನಿದ್ದೆನೇ ಬಂದಿಲ್ಲ. ತುಂಬ ತಿಂಗಳುಗಳೇ ಆಗಿತ್ತು, ನಿದ್ದೆನೇ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಅವತ್ತು ಕೂಡ ಎಷ್ಟು ಕೂಡ ನಿದ್ದೆನೇ ಬರ್ತಾ ಇರಲಿಲ್ಲ. ಕೂತ್ಕೊಂಡಿದ್ದೆ ಸುಮ್ಮನೆ. ಹಾಗೆ ಕೆಲವೊಂದು ಹಾಗೆ ಎಕ್ಸಸೈಸ್ ಮಾಡ್ತಾಯಿದ್ದೆ, ಬ್ರೀತಿಂಗ್ ಎಕ್ಸಸೈಸ್ ಅಂತೇಳಿ, ಬಟರ್ಫ್ಲೈ ಎಕ್ಸಸೈಸ್ ಅಂತೇಳಿ ಏನೇನೋ ಮಾಡ್ತಾ ಕೂತಿದ್ದೆ. ಯಾಕಪ್ಪ ಅಂತ ಹೇಳಿದರೆ ನಿದ್ದೆ ಕೂಡ ಎಷ್ಟು ಬರ್ತಾನೇ ಇರಲಿಲ್ಲ. ಸ್ವಲ್ಪ ಬ್ಯಾಕ್ ಪೇನ್ ಇತ್ತು, ಒಂಥರ ಕಾಲು ನೋವಿತ್ತು, ಏನು ಹೇಳಲಿಕ್ಕೂ ಆಗ್ತಾ ಇರಲಿಲ್ಲ. ಅಮ್ಮ ಎಲ್ಲ ಮನೆಗೆ ಹೋಗಿದ್ದರು. ನಾನು ನಮ್ಮ ಹಸ್ಬೆಂಡ್ ಇಬ್ಬರೇ ಇದ್ವಿ. ಯಾಕಪ್ಪ ಅಂತ ಹೇಳಿದರೆ ಅಲ್ಲಿ ಇಬ್ಬರು ನನ್ನ ಮಕ್ಕಳು ಕೂಡ ಇಬ್ಬರೇ ಇರ್ತಾರಲ್ವ, ಸೊ ಅಲ್ಲಿ ಅಮ್ಮ ಇರಲೇಬೇಕಾದಂತಹ ಒಂದು ಪರಿಸ್ಥಿತಿ ಅಂತಲೇ ಹೇಳಬೇಕು. ಸೊ ಹಾಗಾಗಿ ಅಮ್ಮ ಮನೆಗೆ ಹೋಗಿದ್ದರು, ನಾನು ನಮ್ಮ ಹಸ್ಬೆಂಡ್ ಇಬ್ಬರೇ ಇದ್ವಿ. ನನಗಂತೂ ನಿದ್ದೆ ಬರಲಿಲ್ಲ, ಇದಕ್ಕೆ ನಾನು ಕೂತ್ಕೊಂಡು ಚಿಕ್ಕ ಪುಟ್ಟದ್ದು ಎಕ್ಸಸೈಸ್ ಮಾಡ್ತಾ ಇದ್ದೆ. ಜೀರಿಗೆ ಕಷಾಯ ಅಂತೂ ನಾನು ಸಿಕ್ಕಾಪಟ್ಟೆನೇ ಕುಡ್ದಿದ್ದೆ. ಯಾಕಪ್ಪ ಅಂತ ಹೇಳಿದರೆ ಈ ಜೀರಿಗೆ ಕಷಾಯ ಕುಡಿದ್ರೆ ಸ್ವಲ್ಪ ಪೇನ್ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು ಅಮ್ಮ ಮಾಡಿಕೊಟ್ಟು ಕಳಿಸಿದ್ರು ಜೀರಿಗೆ ಕಷಾಯ. ತುಂಬ ಒಳ್ಳೆಯದು ಡೆಲಿವರಿ ಟೈಮಲ್ಲಿ ಜೀರಿಗೆ ಕಷಾಯ ಅನ್ನೋದು. ಯಾವುದೇ ಒಂದು ಡೆಲಿವರಿ ಆದರೂ ಜೀರಿಗೆ ಕಷಾಯ ಕುಡಿದ್ರೆ ಹೆಲ್ತ್ ಕೂಡ ಆ ಟೈಮಲ್ಲಿ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾರೆ. ನಾನು ಯಾವಾಗಲಾದರೂ ಒಮ್ಮೆ ಜೀರಿಗೆ ಕಷಾಯ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಯಾಕಪ್ಪ ಅಂತ ಹೇಳಿದರೆ ಇದರಿಂದ ಆ ಟೈಮಲ್ಲಿ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿ, ಆ ಬಾಟಲಲ್ಲೆಲ್ಲ ನಾನು ಫಿಲ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದಾದ ನಂತರ ಇನ್ನೇನು ಮಾಡಬೇಕು, ಕೂತು ಕೂತು ಸಾಕಾಯಿತು. ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ರು, ನಾನು ವಾಕ್ ಮಾಡ್ತಾನೇ ಇದ್ದೆ.
ಸ್ವಲ್ಪ ಟೈರ್ಡ್ ಫೀಲ್ ಆಗಿತ್ತು. ಸೊ ಟೈರ್ಡ್ ಫೀಲ್ ಆಗಿರೋದ್ರಿಂದ ನಾನು ಮಲ್ಕೊಂಡಿದ್ದೆ ಒಂದು ಸ್ವಲ್ಪ. ನಮ್ಮ ಮನೆಯವರು ಕೂಡ ಎದುರುಗಡೆ ಮಲ್ಕೊಂಡ್ಬಿಟ್ಟಿದ್ರು. ಇದು ಸಪ್ರೇಟ್ ರೂಮ್ ಇರೋದ್ರಿಂದ ಫೆಸಿಲಿಟಿ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ರೀತಿ ನಾವು ಹೊರಗಡೆ ಏನಾದರೂ ಸಪ್ರೇಟ್ ಹಾಸ್ಪಿಟಲ್, ನಾವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದಾಗ ಈ ರೀತಿ ನಾವು ಸಪ್ರೇಟ್ ರೂಮ್ ತೊಗೊಂಡ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದರೆ ನಮಗೂ ಕೂಡ ಒಂದು ಸ್ವಲ್ಪ ಪ್ರೈವೇಸಿ ಅನ್ನೋದಿರುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ ಅಲ್ಲಿ ತುಂಬ ಜನ ಪೇಷಂಟ್ಸ್ ಇದ್ದಾಗ ನಾವು ಹೇಗೆ ಬೇಕು ಹಾಗೆ ಇರಲಿಕ್ಕಾಗಲ್ಲ, ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು ಅನ್ನೋದೊಂದು ಬಿಟ್ಟರೆ ಏನೂ ಇಲ್ಲ. ಇದರಿಂದ ನಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಮ್ಮ ಜೊತೆ ಇರೋರಿಗೂ ಕೂಡ ತುಂಬಾ ಒಂಥರ ಚೆನ್ನಾಗಿರುತ್ತೆ. ಯಾಕಪ್ಪ ಅಂತ ಹೇಳಿದರೆ ತುಂಬ ಜನ ಅಲ್ಲಿ ಪೇಷಂಟ್ಸ್ ಇದ್ದಾಗ ನಾವಲ್ಲಿ ಏನು ಈ ಥರ ವಾಕ್ ಮಾಡಲಿಕ್ಕಾಗಲ್ಲ, ಮಾತಾಡಲಿಕ್ಕಾಗಲ್ಲ, ಕೂರ್ಲಿಕ್ಕಾಗಲ್ಲ, ಮಲ್ಕೊಳ್ಳೋಕೆ ಕೂಡ ಜಾಗ ಇರೋದಿಲ್ಲ. ಹಾಗಾಗಿ ನಾವು ಕೂಡ ಏನು ಮಾಡಿದ್ವಿ ಅಂತ ಹೇಳಿದರೆ ಸಪ್ರೇಟ್ ರೂಮ್ ತೊಗೊಂಡಿದ್ವಿ. ಸೊ ಹಾಗಾಗಿ ನಾನಿಲ್ಲಿ ವಾಕ್ ಮಾಡಲಿಕ್ಕೆ ತುಂಬ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಈ ಟೈಮ್ ಡೆಲಿವರಿ ಮಾತ್ರ ನಾನು ಸಿಕ್ಕಾಪಟ್ಟೆ ಅನುಭವಿಸ್ಬಿಟ್ಟೆ ಅಂತಲೇ ಹೇಳ್ಬೋದು. ಹೇಳಲಿಕ್ಕೆ ಆಗ್ತಾಯಿಲ್ಲ ಆ ರೀತಿ. ಇದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಒಂದಿನ ಹೇಳ್ತೀನಿ, ಯಾವ ರೀತಿ ನನಗೆ ಡೆಲಿವರಿ ಆಯಿತು, ಯಾವ ಡೆಲಿವರಿ ಆಯಿತು ಅಂತಲೇ. ಅದೇ ರೀತಿಯಾಗಿ ನಾನು ಯಾವ ರೀತಿ ಇದರಿಂದ ನಾನು ನೋವು ಅನುಭವಿಸಿದೆ ಅಂತಲೇ ಹೇಳ್ಕೊಳ್ತೀನಿ ನಿಮ್ಮ ಹತ್ರ. ಸೊ ಯಾವುದೇ ಕಾರಣಕ್ಕೂ ನಾವೇನು ಮಾಡಬೇಕು ಅಂತ ಹೇಳಿದರೆ ಡೆಲಿವರಿ ಟೈಮಲ್ಲಿ ಪ್ಯಾನಿಕ್ ಆಗಲೇಬಾರ್ದು. ಪ್ಯಾನಿಕ್ ಆಗಿಬಿಟ್ರೆ ಏನಾಗುತ್ತೆ ಅಂತ ಹೇಳಿದರೆ ಅದು ನಮ್ಮ ಮನಸ್ಸಿನ ಮೇಲೆ ತುಂಬಾ ಪರಿಣಾಮ ಬೀಳುತ್ತೆ ಅಂತಲೇ ಹೇಳ್ತೀನಿ ನಾನು. ಸೊ ನೆಕ್ಸ್ಟ್ ಡೇ ಇದು ಮಾರ್ನಿಂಗ್ ಅಂತಲೇ ಹೇಳ್ಬೋದು. ಆಲ್ರೆಡಿ ಬೆಳಿಗ್ಗೆ ಆಗಿತ್ತು. ನಾನು ಎಲ್ಲ ಎದ್ದು ಕೂತ್ಕೊಂಡಿದ್ದೆ. ನಮ್ಮ ಮನೆಯವರು ಇನ್ನೂ ಮಲ್ಕೊಂಡಿದ್ರು. ಯಾಕೆ ಎದ್ದು ಕೂರೋದಕ್ಕಿಂತ ಹೆಚ್ಚಾಗಿ ನನಗೆ ನೈಟೆಲ್ಲ ಫುಲ್ ಎಷ್ಟು ಕೂಡ ನಿದ್ದೆನೇ ಇರಲಿಲ್ಲ. ಹೇಗಾಗುತ್ತೆ ಡೆಲಿವರಿ, ಬರೀ ಅದೇ ಮೈಂಡ್ ಸೆಟ್ಟಲ್ಲೇ ನಾನಿದ್ದೆ. ಹಾಗಾಗಿ ನೆಕ್ಸ್ಟು ಇದರಿಂದ ಏನು ಮಾಡಬೇಕು ಅಂತ ನಂಗೆ ಗೊತ್ತೇ ಆಗಲಿಲ್ಲ. ನಮ್ಮ ಮನೆಯವರು ಎದ್ಬಿಟ್ಟು ನನಗೆ ಟಿಫನ್ ತಂದು ಕೊಟ್ಟಿದ್ದರು, ಪುಳಿಯೋಗರೆ ತಂದಿದ್ದರು. ಪುಳಿಯೋಗರೆ ಒಂದು ಸ್ವಲ್ಪ ವಡೆ, ಚಟ್ನಿ ಈ ರೀತಿ. ಮತ್ತೆ ತಿನ್ನಲಿಕ್ಕಾಗೋದಿಲ್ಲ ಡೆಲಿವರಿ ಆದಮೇಲೆ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೆ. ನಂಗೆ ರೈಸ್ ಐಟಮ್ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನನಗೆ ಅವರು ಹೋಗಿ ಪುಳಿಯೋಗರೆ ತೊಗೊಂಡು ಬಂದಿದ್ದರು ಬೆಳಗ್ಗೆನೇ ಹೋಗಿ. ಮತ್ತು ಯಾಕಪ್ಪ ಅಂತ ಹೇಳಿದರೆ ಯಾವ ಟೈಮಲ್ಲಿ ಡೆಲಿವರಿ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ವಲ್ಲ. ಸೊ ಹಾಗಾಗಿ ಟಿಫನ್ ಮಾಡ್ಕೊಂಬಿಡುವ ಅಂತ ಹೇಳಿಬಿಟ್ಟು ಮಾರ್ನಿಂಗ್ ಬೇಗನೆ ಎದ್ಬಿಟ್ಟು ಸ್ವಲ್ಪ ಟಿಫನ್ ಮಾಡಿಕೊಂಡೆ. ಅವರು ಕೂಡ ಟಿಫನ್ ಮಾಡ್ಕೊಂಡು ಬಂದಿದ್ದರು.
ಮಾರ್ನಿಂಗಿಂದನೇ ಡೆಲಿವರಿ ಪೇನ್ ಸ್ಟಾರ್ಟ್ ಆಯಿತು. ಇಂಜೆಕ್ಷನ್ಸ್, ಪೇನ್ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟರು. ಏನೇನೋ ಪೇನ್ ಬರಲಿಕ್ಕೆ ಏನು ಮಾಡೋಕ್ಕೆ ಸಾಧ್ಯನೋ ಅದು ಎಲ್ಲ ಕೂಡ ನನಗೆ ಮಾಡಿದರು. ಸಿಕ್ಕಾಪಟ್ಟೆ ಪೇನ್ ಇತ್ತು. ಸೊ ಮಕ್ಕಳು ಕೂಡ ಬಂದಿದ್ದರು. ನನಗಂತೂ ನಾನು ಅಳೋದು ನೋಡಿ, ನನ್ನ ಪೇನ್ ಅನುಭವಿಸೋದು ನೋಡಿಬಿಟ್ಟು ನಮ್ಮ ಮಗಳಂತೂ ಚಿನ್ನಿ ಅಂತೂ ಹೇಳಲಿಕ್ಕೆ ಆಗೋಲ್ಲ. ಏ ಸುಮ್ಮನೆ ಮಮ್ಮಿ ಏನೂ ಆಗೋದಿಲ್ಲ, ಸುಮ್ಮನೆ ಮಮ್ಮಿ ಏನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅಪ್ಪು ಅಂತೂ ಅವನು ಒಂಥರ ಮಾಡ್ತಾಯಿದ್ದ. ಸೊ ನನಗಂತೂ ಏನು ಹೇಳಬೇಕು ಅನ್ನೋದೇ ಗೊತ್ತಾಗಲಿಲ್ಲ ಅಂತಲೇ ಹೇಳ್ತೀನಿ. ಯಾಕಪ್ಪ ಅಂತ ಹೇಳಿದರೆ ಆ ಒಂದು ಪೇನ್ ತಿಂದೋರಿಗೆ ಮಾತ್ರನೇ ಗೊತ್ತು. ಸೊ ಅಪ್ಪು ನೋಡಿ ಎಷ್ಟು ಅಂದರೆ ನಾನು ಅಳೋದಕ್ಕೆ ಪದೇ ಪದೇ ಬಂದು ನಮ್ಮಮ್ಮಗೆ ಏನೋ ಆಗಿದೆ ಏನೋ ಆಗಿದೆ ಅಂತ ಹೇಳ್ಬಿಟ್ಟು ನನಗೆ ಮುತ್ತು ಕೊಡ್ತಾನೆ ಇದ್ದ. ನಾನು ಕೂಡ ಆ ಟೈಮಲ್ಲಿ ಮಕ್ಕಳಿರೋದ್ರಿಂದನೇ ಒಂದು ಸ್ವಲ್ಪ ಎಷ್ಟೋ ಸಮಾಧಾನ ಅಂತಲೇ ಹೇಳ್ತೀನಿ. ಏನಾಗುತ್ತೆ ಏನೋ ಏನಾಗುತ್ತೇನೋ ಅಂಥೇಳಿ ಸಿಕ್ಕಾಪಟ್ಟೆ ಭಯ ಇತ್ತು. ಸೊ ನೆಕ್ಸ್ಟು ಈ ರೀತಿ ತುಂಬ ಟೈಮ್, ತುಂಬ ಅಂದರೆ ತುಂಬಾ ಒಂದು 9 ಅವರ್ಸ್ ಪೇನ್ ಅಂತೂ ನಾನು ಫುಲ್ಲು ಪೇನ್ ತಡ್ಕೊಂಡಿದ್ದೆ, ಹೆಚ್ಚಿಗೆ ಮಾತು ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನನಗೆ ಯಾವ ಡೆಲಿವರಿ ಆಯಿತು, ಯಾವ ಮಗು ಆಯಿತು ಅಂತ ಹೇಳ್ತೀನಿ. ಸೊ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತಲೇ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಅಷ್ಟೊತ್ತು ತನಕ ಪೇನ್ ತಡ್ಕೊಂಡು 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 ಅಂತ ನಾನು ಡೆಲಿವರಿಗೆ ಹೋಗ್ತಾ ಇದ್ದೀನಿ. ಕೂರ್ಲಿಕ್ಕೆ ಕೂಡ ಆಗ್ತಾಯಿಲ್ಲ, ನಿಂತ್ಕೊಳ್ಳೋಕೆ ಕೂಡ ಆಗ್ತಾಯಿಲ್ಲ. ಎಷ್ಟು ಕೂಡ ನನಗೆ ಸಮಾಧಾನನೇ ಇರಲಿಲ್ಲ ಅಂತಲೇ ಹೇಳ್ಬೋದು. ಹೇಳ್ತೀನಲ್ಲ, ಆ ಒಂದು ನೋವು ಇದೆಯಲ್ಲ, ಅದು ಹೇಳಲಿಕ್ಕೆ ಆಗೋದಿಲ್ಲ. ಸೊ ಆಲ್ರೆಡಿ ನನಗೆ ಡೆಲಿವರಿ ಆಗಿತ್ತು ಕೂಡ. ನೆಕ್ಸ್ಟು ಬೇಬಿ ಕೂಡ ಬಂತು, ಪಾಪು ಕೂಡ. ಸೊ ಯಾವ ಪಾಪು ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಅಲ್ಲಿಂದ 5 ಡೇಸ್ ಅಲ್ಲ 4 ಡೇಸಿಗೆ ನಾವು ಮನೆಗೆ ಹೊರಟ್ವಿ.
ನಡೀಲಿಕ್ಕೆ ಕೂಡ ತುಂಬಾ ಕಷ್ಟ ಆಗ್ತಾಯಿತ್ತು. ನಮ್ಮ ಮನೆಯವ್ರಿಗೂ ನಮ್ಮಮ್ಮ ತುಂಬಾ ಸಪೋರ್ಟ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ಅಮ್ಮ ಹಸ್ಬೆಂಡ್ ಇಬ್ಬರು ಕೂಡ ಎಷ್ಟು ಸಪೋರ್ಟಿವ್ ಆಗಿರ್ತಾರೆ ಪ್ರತಿಯೊಬ್ಬರಿಗೂ ಹೆಣ್ಮಕ್ಳಿಗೂ ಅಂತ ಹೇಳಿದರೆ ಅದು ಅನುಭವಿಸೋರಿಗೆ ಅಷ್ಟೇ ಗೊತ್ತು ಅಂತಲೇ ಹೇಳ್ಬೋದು ಆ ಒಂದನ್ನು. ಸೊ ಆಲ್ರೆಡಿ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನೀಟಾಗೆಲ್ಲ ಆ ದೃಷ್ಟಿ ತೆಗೆದು ಆರತಿ ಮಾಡಿ ಪಾಪುನ ಮತ್ತು ನನ್ನ ಒಳಗಡೆ ಕರ್ಕೊಂಡ್ರು ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಯಾರಿಗೆ ನಿಮಗೆಲ್ಲರಿಗೂ ಇಷ್ಟ ಆಗಿದೆ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅದೇ ರೀತಿಯಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾರಿನ್ನೂ ಹೊಸದಾಗಿ ನೋಡ್ತಾ ಇದ್ದಾರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಬರುತ್ತೆ. ಸೊ ಆ ಒಂದು ನೆಕ್ಸ್ಟ್ ವೀಡಿಯೋಗೂ ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗಾಗಿ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಬಾಯ್.